Hi friends, welcome back to my channel. ಬರ್ರಿ ಫ್ರೆಂಡ್ಸ್, ಇವತ್ತು ಸೋಮವಾರ ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸನ ನೀಟಾಗಿ ಮುಲ್ಸ್ ಮುಗಿಸಿದೆ ನೋಡ್ರಿ. ಕಲ್ಲುರ್ಸೋದು, ಕಸ, ಜಳಕನೋ ಸ್ನಾನ ಅನ್ನೈತೆ. ಈ ಪೂಜೆ ಮಾಡಿ ನಾಷ್ಟಕ್ಕೆ ರೆಡಿ ಮಾಡಿಬಿಡೋಣ. ಸ್ವಲ್ಪ ಗುಡಿಗೆ ಹೋಗೋದಾದ್ರೆ ಹೋಗಿ ಬರ್ಬೇಕು ಫ್ರೆಂಡ್ಸ. ನೋಡ್ತೀನಿ, ದೀಕ್ಷಾ ಹೋದ್ರೆ ಅಕ್ಕಿಗೆ ಹೋಗ್ತಾಳೆ, ಇಲ್ಲ ಅಂತಂದ್ರೆ ನಾನು ಹೋಗೋದಾದ್ರೆ ಹೋಗ್ತೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂತಂದ್ರೆ
ಇಡ್ಲಿ ವಡಾ ಮಾಡಿದ್ರೆ ಆತಂಥೇಳಿ ಇಡ್ಲಿ ರವಾನ ನೆನೆ ಹಾಕಿದ್ದೆ. ಹಿಂದಿನ ದಿನನೇ ನೆನೆ ಹಾಕಿದ್ದೆ ಫ್ರೆಂಡ್ಸ್. ಇದನ್ನು ತೋರ್ಸಾಕತ್ತೇನೆ ನಿಮಗಷ್ಟ. ಎಷ್ಟಪ್ಪ ಅಂತಂದರೆ ಒಂದು ಕೆ ಜಿ ರವದಾಗ ನಾನು ಪ್ಯಾಕೆಟ್ ರವೆದಿಂದ ಮಾಡ್ತೀನಿ ಫ್ರೆಂಡ್ಸ. ಎರಡು ಚಟಾಕ್ ರವೆ ಹಾಕಿದ್ದೆ ಉದ್ದು ಇಡ್ಲಿ ರವಾನ. ಅದ್ರ ಜೊತೆ ಕಾಂಬಿನೇಷನಾಗಿ ಇಡ್ಲಿ ವಡಾನು ಮಾಡೋಣ ಅಂಥೇಳಿ ವಡಾ ಇಡ್ಲಿಗೆ ಸಪ್ರೇಟ್, ವಡಾಕ ಬೇರೆ ಹಾಕಿದ್ದೆ ಉದ್ದಿನ ಬೇಳೆನ. ಒಂದು ಇದಕ್ಕೂ ಒಂದು ಚಟಾಕ್ನಷ್ಟು ಉದ್ದಿನ ಬೇಳೆನ ಹಾಕಿದ್ದೆ. ಯಾಕಂದ್ರೆ ಬರೀ ಇಡ್ಲಿ ಆದ್ರೆ ತಿನ್ನಕ್ಕೆ ಒಂದು ಸ್ವಲ್ಪ ಇದು ಮಾಡ್ತಿರ್ತಾರಲ್ಲ, ಇದು ಒಬ್ಬೊಬ್ರು ಹೆಚ್ಚಾಗಿ ತಿನ್ನಕ್ಕೆ ಇದು ಇಷ್ಟಪಡೋಲ್ರಿ ಇವಾಗ ಇವಾಗ. ಹೀಗಾಗಿ ಅದ್ರ ಜೊತೆ ಕಾಂಬಿನೇಷನ್ ಆಗಿ ಇದೊಂದು ಇಡ್ಲಿ ವಡ ವಡ ಮಾಡಿದ್ರಾತಂತ ಮಾಡಾಕತ್ತಿದ್ದೆ ಫ್ರೆಂಡ್ಸ್. ಆ ಕಡೆ ಒಂದು ಚಟಾಕ್ ಹಾಕಿದೆ, ಇತ್ತಾಗ ಒಂದು ಗ್ಲಾಸ್ ಹಾಕಿದೆ. ಅದಕ್ಕೆ ಇಡ್ಲಿಗೆ ಮೆಂತ್ಯ ಹಾಕಿದೆ ನೋಡಿರಿ. ಇವೆರಡೂ ತೊಳೆದು ನೆನೆಯಾಕೆ ಇಟ್ಬಿಡೋಣ. ಮೂರಕ್ಕೂ ನೀರು ಹಾಕಿ ಎಲ್ಲನೂ ಒಮ್ಮೆ ವಾಶ್ ಮಾಡಿ ನೆನ್ಸಕ್ಕೆ ಇಟ್ಬಿಡೋಣ ಫ್ರೆಂಡ್ಸ. ಒಂದು ಎರಡು ತಾಸು ನೆನೀಲಿ. ಆಮೇಲೆ ಉದ್ದಿನ ಬೇಳೆನ ರುಬ್ಬಿ ಇಡ್ಲಿ ಪ್ಯಾಟರ್ನ ಕೂಡಿಸಿ ರೆಡಿ ಮಾಡಿ ಇಟ್ಬಿಡೋಣ. ಆಮೇಲೆ ಉದ್ದಿನ ಹಿಟ್ಟನ್ನು ಸಪ್ರೇಟಾಗಿ ರೆಡಿ ತೊಳೆದು ಇಟ್ಟನ್ನು ನೋಡ್ರಿ. ಇವಾಗ ರುಬ್ಕೊಂಬಿಡೋಣ ಎಲ್ಲನೂ. ಇದು ವಡಾ ಮಾಡೋಕೆ ಸ್ವಲ್ಪ ನೀರು ಹಾಕ್ರಿ, ಅಂದ್ರೆ ಕೈಯಾಗ ನಿಮ್ಗೆ ವಡಾ ಬಿಡೋ ರೀತಿ ಹಿಂಗೆ ರೆಡಿಯಾಗಿರ್ಬೇಕು ನೋಡ್ರಿ ಹಿಟ್ಟು. ತೀರ ಅಳ್ಳಕ್ಕಾದ್ರೂ ಇದನ್ನು ಬಿಡಾಕ ಬರಂಗಿಲ್ಲಲ್ಲ, ಹೀಗಾಗಿ ಚಲೋ ನೆಂದಿದ್ದು ಫ್ರೆಂಡ್ಸ್ ಉದ್ದಿನ ಬ್ಯಾಳಿ. ಹೀಗಾಗಿ ಹಿಟ್ಟು ಮಾತ್ರ ಕೈಯಾಗ ಹದವಾಗಿ ಬಂದಿತ್ತು, ನುಣ್ಣಗೆ ಬೆಣ್ಣೆ ಕಂಡಂಗೆ ಕಾಣಕತ್ತಿತ್ತು ನೋಡಿ ಫ್ರೆಂಡ್ಸ. ಈಗ ಇದು ಉದ್ದಿನ ಬೇಳೆ ವಡಾದ ಉದ್ದಿನ ಬೇಳೆನ ಹಾಕಿದ್ದಾತಿಗಿದೆ. ನೋಡಕತ್ತಿರಲ್ಲ ಫ್ರೆಂಡ್ಸ್ ಹೆಂಗೆ ಕಾಣ್ಸಾಕತೈತಿ ಅಂಥೇಳಿ. ಬೆಣ್ಣೆ ಬೆಣ್ಣೆ ಕಂಡಂಗೆ ಕಾಣಕತ್ತಿತ್ತು. ಆವಾಗನ ಮಸ್ತ್ ಆಗಿತ್ತು, ಮಸ್ತ್ ರೆಡಿ ಆಗಿತ್ತು ಅದು ಹಿಟ್ಟು. ಇದಕ್ಕೆ ಮಾಡುವಾಗ ಉಪ್ಪು, ಸೋಡಾ, ಅದಕ್ಕೆ ಮತ್ತು ಹಸಿ ಕೊಬ್ಬರಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಕಾಳು ಮೆಣಸದು ಪುಡಿ ಮಾಡಿ ಹಾಕೊಂಡು ಫ್ರೆಂಡ್ಸ.
ನೋಡಿದ್ರಲ್ಲ, ವಡಾದ್ದು ರೆಡಿ ಮಾಡಿಟ್ಟಿದ್ದಾತ. ಈಗ ಉದ್ದಿನಬೇಳೆ ರುಬ್ಬಿ ಇಟ್ಟಿದ್ದಾತ. ಈಗ ನೆಕ್ಸ್ಟ್ ಇಡ್ಲಿ ರವಾಕ ಉದ್ದಿನಬೇಳೆ ರುಬ್ಬಿದ್ದನ್ನು ಹಾಕಾಕತ್ತಾನೆ. ಈಗ ಉದ್ದಿನಬೇಳೆ ರುಬ್ಬಿ ಹಾಕಿದ್ದಾತಲ್ಲ ಫ್ರೆಂಡ್ಸ, ಅದಕ್ಕೆ ಒಂದು ಕಾಲು ಪೌನಿಚ್ಚು ಅಷ್ಟು ಚುಮರಿ ತೊಗೊಂಡೇನಿ ನೋಡ್ರಿ. ಯಾಕಪ್ಪ ಅಂತಂದ್ರೆ ಇದು ಹಾಕೋದ್ರಿಂದ ಭಾರಿ ಸಾಫ್ಟ್ ಆ್ಯಂಡ್ ಸಾಫ್ಟ್ ಮೃದುವಾಗಿ ಬರ್ತಾವೆ ಫ್ರೆಂಡ್ಸ. ಹೀಗಾಗಿ ಇದನ್ನು ಪೌಡ್ರ್ ಮಾಡಿ ಹಾಕೋಣ. ಬಟ್ ನಾನು ಏನು ಮಾಡಿದೆ, ಉದ್ದಿನಬೇಳೆ ಒಳಗನ ಹಾಕಬೇಕಿತ್ತು, ಅದು ಮರ್ತೆ ಮತ್ತು ಸಪ್ರೇಟಾಗಿ ಇದು ಮಾಡಿ ಹಾಕಿದೆ, ಪೌಡ್ರ್ ಮಾಡಿ ಹಾಕಿದೆ. ಅದೇನಾಗೋದಿಲ್ಲ, ಆದರೂ ಅದ್ರಾಗ ನೆನೀತೈತಲ್ಲ. ಇದನ್ನು ಇಷ್ಟನ್ನು ಚಂದಂಗೆ ಒಮ್ಮೆ ಮಿಕ್ಸ್ ಮಾಡಿ, ರವಾನು ನೆನೆದಿತ್ತು, ಉದ್ದಿನಬೇಳೆ ಚಲೋತ್ನಂಗೆ ನೆನೆದಿದ್ವು. ಅದ್ರ ಜೊತೆ ಇದನ್ನು ಇದು ನೈಟ್ ರೆಡಿ ಮಾಡಿಡಾಕತ್ತಿದ್ದೀನಿ ಫ್ರೆಂಡ್ಸ. ಇವಾಗ ಇದು ಇಡ್ಲಿ ಹಿಟ್ಟಂತೂ ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿತ್ರಿ ಫ್ರೆಂಡ್ಸ. ಬೆಳಗ್ಗೆ ಮಾಡೋ ಹೊತ್ನ್ಯಾಗ ನಾನು ಬೆಳಗ್ಗೆ ಚಹಾದೆಲ್ಲ ಮುಗಿಸಿ ಇದು ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿಟ್ಟೆ. ನೆಕ್ಸ್ಟ್ ಈತ ವಡಾದ ಸಾಂಬಾರು ಮಾಡ್ಬೇಕಲ್ಲ, ಸಾಂಬಾರು ಚಟ್ನಿ ರೆಡಿ ಮಾಡ್ಕೊಂಡು ಇಡ್ಲಿನ ಒಂದು ಸೆಟ್ ಹಾಕಿ ಇಟ್ಕೊಂಬಿಡೋಣ್ರಿ ಈಗ. ಯಾಕಂದ್ರೆ ಮಕ್ಕಳು ಮತ್ತು ಸಾಂಬಾರು ಮಾಡೋ ಮಟ್ಟ ಅಂದ್ರೆ ಆಮೇಲೆ ಇಡ್ಲಿ ಹಾಕಿಟ್ವಿ ಅಂದ್ರೆ ಲೇಟ್ ಆಕತಿ. ಹೀಗಾಗಿ ಪಟ ಪಟ ಅಂಥೇಳಿ ಇಡ್ಲಿದು ಪ್ಯಾಟರ್ನ್ ಹಾಕಿಟ್ಬಿಡೋಣ್ರಿ. ಇವಾಗ ಇದಕ್ಕೆ ಇಡ್ಲಿ ಕುಕ್ಕರ್ಗೆ ನೀರು ಹಾಕಿ ಬಿಸಿ ಆಗಕ್ಕೆ ಇಡ್ತಾನೆ ನೋಡ್ರಿ. ಆದ್ರೆ ಇಡ್ಲಿ ಹಿಟ್ಟು ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಉಬ್ಬಿತ್ರಿ. ಒಂದೊಂದು ಟೈಮ್ ಭಾರಿ ಇದು ಮಾಡ್ತಿರ್ತೈತಿ, ಇದು ತಲೆ ಕೆಡಿಸ್ತಿರ್ತೈತಿ, ಚಲೋ ಉಬ್ಬಂಗೆ ಇಲ್ಲ ಅವಾಗ. ಈಗ ನೋಡಿ ಎಷ್ಟು ಮಸ್ತಾಗಿ ಉಬ್ಬಿ ಅದು ಮತ್ತೆ ಕೆಳಗೆ ಬಿದ್ದಿತ್ತು ರೀ ಫ್ರೆಂಡ್ಸ. ಭಾಳ ಒಂಥರ ಇಷ್ಟ ಆಯ್ತು ಇದು. ಯಾಕಂದ್ರೆ ಅವು ಸರಿಯಾಗಿ ಹಿಟ್ಟು ನೆನಿಲಿಲ್ಲ ಅಂತಂದ್ರೆ ಇಡ್ಲಿ ಗಟ್ಟಿ ಆಗ್ಬಿಡ್ತಾವಲ್ಲ, ಹೀಗಾಗಿ ಅದು ಚಲೋ ಹೆಂಗೆ ಎಷ್ಟು ಚಲೋ ನೆನಿತೈತಿ ಅಷ್ಟು ಬೆಟ್ರ್ ಹಿಟ್ಟು. ಈಗ ಎಲ್ಲ ಇಡ್ಲಿ ಇದಕ್ಕೆ ಪ್ಲೇಟಿಗೆ ಎಣ್ಣೆ ಹಚ್ಚಿ ಹಚ್ಚಿ ಹಾಕಿಡೋಣ ಈಗ.
ಫ್ರೆಂಡ್ಸ, ಈಗ ಇಡ್ಲಿ ಹಾಕಿಟ್ಟಿದ್ದಾತಲ್ಲ, ಈಗ ಉದ್ದಿನ ವಡಕ್ಕೆ ಸೊ ವಡ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ ಕರಗಕ್ಕೆ ಇಟ್ಬಿಡೋಣ ಒಂದು ಐದು ನಿಮಿಷ. ಫ್ರೆಂಡ್ಸ್, ನೆಕ್ಸ್ಟ್ ಇದ್ದಾಗ ಸಾಂಬಾರನ್ನ ಮಾಡ್ಕೊಂಬಿಡೋಣ. ಇಡ್ ಇಡ್ಲಿ ಬೇವಿಗೊಡ್ದ ಸಾಂಬಾರು ರೆಡಿ ಮಾಡೋಣ.
ಫ್ರೆಂಡ್ಸ, ಸಾಂಬಾರದ್ದು ರೆಡಿ ಆಯ್ತು ನೋಡ್ರಿ ಎಲ್ಲ. ಹುಣ್ಸೆ ಹುಳಿ ಹಿಂಡಿ, ಉಪ್ಪು, ಖಾರ, ಬೆಲ್ಲ ಎಲ್ಲನೂ ಒಗ್ಗರಣೆ ಒಳಗನ ಹಾಕಿ ರೆಡಿ ಮಾಡಿದೆ. ಇತ್ತಾಗ ಇವು ಇಡ್ಲಿನೂ ರೆಡಿಯಾಗಿದ್ವು. ಇನ್ನು ನೆಕ್ಸ್ಟ್ ಏನೈತಲ್ಲ ವಡಾಗ ವಡಾಕ ಏನೇನು ಹಾಕೊಳ್ಳೋಂತ ನೋಡೋಣ ಬರ್ರಿ ಫ್ರೆಂಡ್ಸ. ಗೌರೀಶ ದೀಕ್ಷಾ ಎದ್ದಿದ್ರೆ ಎದ್ದು ಚಹಾ ಮುಖ ಎಲ್ಲ ತೊಳ್ಕೊಂಡು ಚಹಾ ಕುಡ್ದು ಓದ್ಕೊಳಕ್ಕೆ ಓದ್ಕೊತ ಕುಂತಿದ್ದರು ಫ್ರೆಂಡ್ಸ. ಗೌರೀಶ ಮಗ್ಗಿ ಬಾಯಾಟ ಹಾಕಕತ್ತಾನ, ಅವನ್ನ ನೋಡಿ ದೀಕ್ಷಾನು ಓದ್ಕೊಳಕತ್ತಿದ್ಲ. ಬೆಳಗ್ಗೆ ಇವ್ರಿಗೆ ಇಷ್ಟು ಎದ್ದು ಓದ್ಕೊತ ಕುಂತ್ಬಿಟ್ರೆ ನಮಗೂ ಸ್ವಲ್ಪ ಇದು ಅನಿಸ್ತಿರ್ತೈತಿ. ಅಂದ್ರೆ ಇವ್ರು ಓದಾಕತ್ರ ಅಂದ್ರೆ ನಮಗೆ ಯಾವ ಟೆನ್ಷನ್ ಇರಂಗಿಲ್ಲ. ಬರ್ರಿ ಫ್ರೆಂಡ್ಸ, ನೆಕ್ಸ್ಟ್ ಇದಕ್ಕೆ ಹಸಿ ಖಾರ ಅದು ಹಾಕೇನಿ ನೋಡ, ಹೆಚ್ಚಿ ಕೊಬ್ಬರಿ ಕೊಬ್ಬರಿನ ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಹಾಕಿಬಿಡೋಣ ಫ್ರೆಂಡ್ಸ. ಅಂದ್ರೆ ಬಾಯಿಯೊಳಗೆ ಅವು ಕೊಬ್ಬರಿ ಬರಾಕತ್ತಂದ್ರೆ ವಡಾಕ ಕೊಬ್ಬರಿ ಅದು ಹಾಕಿದ್ರನ ಟೇಸ್ಟ್. ಕೊತ್ತಂಬರಿ, ಹಸಿ ಮೆಣಸಿನ್ಕಾಯಿ, ಆಮೇಲೆ ಕರಿಬೇವು ಎಲ್ಲನೂ ಹಾಕಿ ಸ್ವಲ್ಪ ಸೋಡಾನು ಹಾಕಿ ಅದನ್ನು ಚಂದಾಗ ಉಡ್ಕೊಂಡು ಬಿಡೋಣ್ರಿ ಫ್ರೆಂಡ್ಸ. ರೆಡಿ ಆಯ್ತು ನೋಡ್ರಿ ಇದು ಹಿಟ್ಟು.
ಹಂಗೆ ಗೌರೀಶಂದ ದೀಕ್ಷಾಂದ ಓದು ಇನ್ನೂ ಓದೋದು ಕಂಟಿನ್ಯೂ ಆಕತ್ತಿತ್ತು. ಸಾರು ರೆಡಿಯಾಗಿತ್ತು. ಈಗ ನೆಕ್ಸ್ಟ್ ಮುಗೀತಲ್ಲ ಫ್ರೆಂಡ್ಸ್, ಇನ್ನು ಬಾಳ್ಗಿಗೆ ಎಣ್ಣೆ ಹಾಕಿ ಕಾಯಕ್ಕಿಡೋಣ. ಫ್ರೆಂಡ್ಸ್, ಎಣ್ಣೆ ಕಾದಿತ್ತ, ಸ್ವಲ್ಪ ಬಿಟ್ಟು ನೋಡಿದೆ, ಅದು ಕರಿಯಾಕತ್ತ ನೋಡ್ರಿ. ಈಗ ಪಟ ಪಟ ಅಂಥೇಳಿ ಚಟ್ನಿನೂ ರೆಡಿಯಾಗಿತ್ತು. ಪಟ ಪಟ ಅಂಥೇಳಿ ವಡಾನ ಬಿಟ್ಬಿಡೋಣ್ರಿ ಫ್ರೆಂಡ್ಸ್. ನೋಡ ನೊರೆ ಎಲ್ಲ ಹೆಂಗೆ ಬರಾಕತ್ತೈತೆ ಅಂತ ಹೇಳಿ. ಇದೆ ನೊರ ನೊರೆ ಕಡಿಮೆ ಆಗಿಂದ ಹೊಳಿಸಿ ಹಾಕೋಣ. ಗೋಲ್ಡನ್ ಫ್ರೈ ಬರೋವರೆಗೂ, ಕಲರ್ ಬರೋವರೆಗೂ ಇದನ್ನು ಬೇಯಿಸ್ಕೊಂಬಿಡೋಣ. ಕರ್ದು ತಕೊಂಬಿಡೋಣ್ರಿ. ಸ್ವಲ್ಪ ಏನಾರ ಚೇಂಜಸ್ ಆಗಿರಲಿ ಅಂಥೇಳಿ ಡಿಫ್ರೆಂಟಾಗಿ ಮಾಡ್ಬೇಕು. ಮಕ್ಕಳು ಇಷ್ಟಪಟ್ಕೊಂಡು ತಿಂತಾವ, ನಮಗೂ ಒಂದು ಸ್ವಲ್ಪ ತಿನ್ನೋಕೆ ಇಷ್ಟ ಬರ್ತೈತಿ. ಹಾಗಾಗಿ ಏನಾರ ಏನಾರ ಸ್ಪೆಷಲ ಮಾಡೋದು ಬೆಸ್ಟ್ ನೋಡಿರಿ ಫ್ರೆಂಡ್ಸ. ಏನು ಮಾಡೋದು, ದಿನಾ ಮಕ್ಕಳು ರೊಟ್ಟಿ ಮಾಡಿದ್ರೆ ಅಂತೂ ತಿನ್ನಂಗಿಲ್ಲ, ಅವ್ರು ವೆರೈಟಿ ವೆರೈಟಿ ಕೇಳೋರ. ಆದ್ರೆ ದಿನ ಮಾಡೋಕ್ಕಾಗಂಗಿಲ್ಲ, ವಾರದಾಗ ಒಂದು ಸತಿಯಾರ ಮಾಡಲೇಬೇಕಲ್ಲ ಮಕ್ಕಳಿಗೆ, ಮಕ್ಕಳಿಗೋಸ್ಕರ ಅಂಥೇಳಿ. ಈಗ ಇವು ಒಂದೊಂದು ಕಲರ್ ಚೇಂಜ್ ಆದವು ನೋಡ್ರಿ. ಆದ್ರೆ ಉದ್ದಿನ ವಡ ತಿನ್ನೋದ್ರಿಂದ ಹೆಲ್ದಿನೂ ಇರ್ತೈತಿ, ಆಮೇಲೆ ಆಯಿಲು ಜಾಸ್ತಿ ಹಿಡಿಯೋದಿಲ್ಲ ಫ್ರೆಂಡ್ಸ್. ಇದು ಮಸ್ತ್ ಅಂದ್ರೆ ಕ್ರಿಸ್ಪಿನೂ ಆಕ್ಕವು ಬಾಯಾಗ, ಟೇಸ್ಟೂ ಭಾರಿ ಇರ್ತೈತಿ. ಅದು ಬಿಸಿ ಸಾಂಬಾರು ಜೊತೆ ಅಂತರೂ ಮಸ್ತ್ ಟೇಸ್ಟ್ ಹತ್ತಿರ್ತೈತಿ. ಹೋಟೆಲ್ನಾಗ ತಿನ್ನೋಕ್ಕಿಂತ ನಾವು ಮಾಡ್ಕೊಂಡು ತಿನ್ನೋದ್ರಿಂದ ಅದ್ರ ಮಜಾನ ಬೇರೆ ಇರ್ತೈತೆ ರೀ ಫ್ರೆಂಡ್ಸ. ಮಾಡಿ ನೋಡಿರಿ, ನೀವು ಹೆಂಗೆ ಮಾಡಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ನಾನು ವಡ ಮತ್ತು ಇಡ್ಲಿ ಸಾಂಬಾರು ಚಟ್ನಿ ಯಾವ ರೀತಿ ಆಗೈತೆ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಬೇಯ್ದಿದ್ವನ್ನ ತಗೊಂಬಿಡೋಣ. ಇತ್ತಾಗ ಮತ್ತೆ ಹಾಕಿದೆ, ಯಾಕಂದ್ರೆ ಅವಸರ ಅವಸರವಾಗಿ ಮಾಡಾಕತ್ತೀವಿ ನೋಡ್ರಿ. ಹೀಗಾಗಿ ಪಟ ಪಟ ಅಂಥೇಳಿ ಎಣ್ಣೆಯನ್ನು ಜಾಸ್ತಿ ಉರಿನೂ ಇಡೋದು ಬೇಡ, ಅಗದಿ ಮೀ ಸಣ್ಣಗನೂ ಇಡೋದು ಬೇಡ, ಮೀಡಿಯಮ್ ಉರಿ ಇರಲಿ. ಅಂದ್ರೆ ಅವು ಚಲೋತ್ನಂಗೆ ಬೇಯ್ತಾವೆ. ಇಲ್ಲಿ ಜಾಸ್ತಿ ಉರಿ ಇಟ್ರೆ ಹೊತ್ತಾಕ ನಿಲ್ತಾವು, ಕಮ್ಮಿ ಇಟ್ರೆ ಸರಿಯಾಗಿ ಬೇಯಂಗಿಲ್ಲ. ಈಗ ಬೆಂದಿದ್ದೆಲ್ಲ ತಗೊಂಬಿಡೋಣ್ರಿ.
ಫ್ರೆಂಡ್ಸ, ಇಡ್ಲಿ ವಡಾ ಸಾಂಬಾರು ಚಟ್ನಿ ರೆಡಿ ಆಗ್ಯಾವ ನೋಡ್ರಿ. ಹೆಂಗಾಗ್ಯಾವ ಅಂತೇಳಿ ನೋಡಿದ್ರೆಲ್ಲ ಫ್ರೆಂಡ್ಸ. ಇನ್ನು ನೆಕ್ಸ್ಟ್ ಒಂದೆರಡು ಒಬ್ಬಿ ಮಾಡಿ ತೆಗೆದಿಟ್ಕೊಂಬಿಡೋಣ. ಯಾಕಂದ್ರೆ ಸ್ವಲ್ಪ ನಾವು ಮಕ್ಕಳಿಗೂ ಡಬ್ಬಿಗೂ ಹಾಕ್ಲ ಕಟ್ಟಕ್ಕೆ ಹೋಕ್ಕವ, ನಮಗೆ ನಾಷ್ಟಕ್ಕೆ ಹೋಕ್ಕವ. ಪಟ ಪಟ ಅಂಥೇಳಿ ರೆಡಿ ಮಾಡಿಬಿಡೋಣ್ರಿ. ನೋಡಿದ್ರಲ್ಲ ಫ್ರೆಂಡ್ಸ ಯಾವ ರೀತಿ ಮಾಡೋದು ಅಂಥೇಳಿ.
ಫ್ರೆಂಡ್ಸ, ಇವತ್ತಿನ ವಿಡಿಯೋನ ಇವತ್ತು ಇಲ್ಲೇ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಇವತ್ತು ಹೇಳಿದ್ನಲ್ಲ, ಇಡ್ಲಿ ವಡ ಸ್ಪೆಷಲ್ಲ ಮಾಡೇವಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ. ನೋಡಿದ್ರಲ್ಲ ಯಾವ್ಯಾವ ರೀತಿ ಮಾಡಿದ್ನಿ ಅಂತೇಳಿ. ಚೇಂಜಸ್ ಇರಲಿ ಅಂತೇಳಿ ದಿನ ದಿನ ಏನು ಮಾಡೋದ್ರಿ ಫ್ರೆಂಡ್ಸ್, ಒಮ್ಮೊಮ್ಮೆ ಒಂದೊಂದು ಥರ ಚೇಂಜಸ್ ಮಾಡೋದು. ಬರೀ ಇಡ್ಲಿ ಮಾಡಿದರೆ ಯಾರೂ ತಿನ್ನಂಗಿಲ್ಲ, ಅದ್ರ ಜೊತೆ ವಡಾನು ಮಾಡಿದರೆ ತಿಂತಾರೆ ನೋಡಿರಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ. ಆಲ್ಮೋಸ್ಟ್ ಎಲ್ಲ ಬರ್ರಿ, ಎಲ್ಲ ಮುಗ್ದಂಗೆ ಆತು ನನ್ನ ಕೆಲಸ. ನಾನು ನಾಷ್ಟ ಮಾಡಿಬಿಡ್ತೇನೆ.